Super film.
Super film, hundred days.
Hundred super film.
D boss super.
D ಬಾಸ್ಗೆ D ಬಾಸ್ಗೆ.
ಚೆನ್ನಾಗಿದೆ. ಹಾ, ಏನಿಲ್ಲ, ಪರವಾಗಿಲ್ಲ. ಈ ಸಿನಿಮಾ ಮುಂದೆ
ಸೂಪರ್ ಇದೆ ಬಾಸ್. ಎಲ್ಲ ಸೂಪರ್ ಅಣ್ಣ, ಸೂಪರ್ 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 ಆಗಿದೆ.
ಸೂಪರ್ ಆಗಿದೆ.
ಸಿನಿಮಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚಿಂದಿ ಹೇಳಕ್ಕಾಗಲ್ಲ, ಹೇಳ ಲೈಫಲ್ಲೂ ನೋಡಿಲ್ಲ ಆ ರೇಂಜಿಗೆ. ಅಣ್ಣ ಬಿಡುಗಡೆ ಬರಲಿ, ಹಬ್ಬ ಹಬ್ಬ.
ಚೆನ್ನಾಗಿದೆ.
ಸೂಪರ್ ಸೂಪರ್ ಸೂಪರ್, ತುಂಬ ಚೆನ್ನಾಗಿದೆ movie.
Super
super super super super super super super super
super sir.
Super super. Jai D boss.
Super. Boss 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 boss. D boss D boss
D boss D boss.
Super ಆಗಿದೆ.
ಸೂಪರ್ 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 ಸಕ್ಕತ್ತಾದ ಫಿಲಮ್ ಮಾತ್ರ ಅದ್ಭುತ ಸಕ್ಕತ್ತ. D boss D boss super ಐತೆ, ಸೂಪರ್.
D boss
ಚೆನ್ನಾಗಿದೆ ಸರ್, ಫಿಲಮ್ ಚೆನ್ನಾಗಿದೆ.
ಚೆನ್ನಾಗಿದೆ,
ಸೂಪರ್ ಆಗಿದೆ. Super
super
super movie boss.
ಚೆನ್ನಾಗಿದೆ ಚೆನ್ನಾಗಿದೆ.
ಚಿಂದಿ ಚಿತ್ರಾನ್ನ
ಸೂಪರ್ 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 ಬೇರೆ level.
Super super. Devil devil.
ಜೈ ಡಿ ಬಾಸ್ಗೆ.
ಜೈ ಜೈ ಡಿ ಬಾಸ್.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. Super D boss.
D ಬಾಸ್ಗೆ ಜೈ.
ಡಿ ಬಾಸ್ಗೆ ಜೈ.
ಡಿ ಬಾಸ್ಗೆ ಜೈ. ಡಿ ಬಾಸ್ಗೆ.
Super super
super.
Super super.
Bye, ಬನ್ನಿ ಬನ್ನಿ ಮಾತಾಡ ಬೈ. ಮೂವಿ ಮಾತ್ರ ಸೂಪರ್ ಅಣ್ಣ, ಹಂಡ್ರೆಡ್ ಡೇಸ್ ಪಕ್ಕ. ಜೈ ಡಿ ಬಾಸ್. ಮಾತಾಡ ಬಾರ.
ಫಿಲಮ್ ಈರೋದು ನೋಡ್ಬೋದು, ಸೂಪರ್ ಆಗಿದೆ. ಇದು ಡಿ ಬಸ್ಸರಾಗಿ ಹಂಡ್ರೆಡ್ ಸೀಸನ್ ಓಡ್ತಿದೆ ಡಿ ಡೆವಿಲ್.
ಡಿ ಬಾಸ್ಗೆ.
Next devil two guarantee ಬರ್ತಾ ಇದೆ, ಸೂಪರ್ ಆಗಿದೆ.
Super super
super super movie, super movie.
Super ಆಗಿ ಮಾಡಿದ್ದಾರೆ, ಆಕ್ಟಿಂಗ್ ಸಖತ್ತಾಗಿ ಮಾಡಿದ್ದಾರೆ.
ಆಕ್ಟಿಂಗ್ ಸೂಪರ್ ಆಗಿದೆ, ಈ ಆಕ್ಟಿಂಗ್ ಸೂಪರ್ ಮಾಡಿದೆ, ಡಬಲ್ ಆಕ್ಟಿಂಗ್ ಮಾಡಕ್ಕಾಗಲ್ಲ, ಸೂಪರ್ ಆಗಿದೆ.
ಯಾರು ಮಾಡಕ್ಕಾಗಲ್ಲ ಒಟ್ನಲ್ಲಿ.
ಮಾತ್ರ ನೆಕ್ಸ್ಟ್ ಲೆವೆಲ್ ಪಕ್ಕ
ಲೆವೆಲ್ ಪಕ್ಕ.
Put put devils
super film, hitech put put devils.
Jai D boss.
ನಮ್ಮನ್ನ ಇದ್ದು ನೆಮ್ಮದಿಯಾಗಿರ್ಬೇಕು.
Super super
ಬೆಂಕಿ ಇತ್ತು ಮೂವಿ ಮಾತ್ರ. ಕ್ಲೈಮ್ಯಾಕ್ಸ್ ಅಂತೂ ಚಿಂದಿ ಅಣ್ಣ. ಹಿಂದೆ ಯಾರು ಫಿಲಮ್ ತೆಗಿಲ್ಲ, ಮುಂದೆ ಯಾರು ತೆಗೆಯೋದಿಲ್ಲ. ಹಾ
ಸಿನಿಮಾದಲ್ಲಿ ಏನೇನು ಇಷ್ಟ ಆಯ್ತು
ಸರ್? ದರ್ಶನ್ ಆಕ್ಟಿಂಗು, ಅವ್ರ ಅವ್ರ ಲುಕ್ಕು ಸರ್ ಸಕ್ಕತ್ತಾಗೈತೆ ಸರ್. ನೀವೇ ಗಾಸಾಗೋಯ್ತೀರಾ ಫಿಲಮ್ ನಿಮ್ಗೇನೆ ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಹಂಗೈತೆ ಅಲ್ಟೇಗಿ.
ದುಡ್ಡು ಕೊಟ್ಟರೆ ಮೋಸ ಇಲ್ಲ ಇದು ಫಿಲಮು. ನೂರು ದಿವಸ ಹಂಡ್ರೆಡು ಡಬಲ್ ಏಟ್ ಹೆಂಗಿದ್ರು ಸೂಪರ್ ಆಗಿದೆ, ನೋಡ್ಬೋದು. ಎಲ್ಲ ಸ್ಟೇಟ್ ಓಡು ನೂರ ಎಂಬತ್ತು ದಿವಸ ಓಡ್ತದೆ. ರೇಡಿಯೋಸ್ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು ಇಂಥ ಫಿಲಮ್ಗಳ.
ಸೂಪರ್ ಮೂವಿ ಮಾತ್ರ. ಹಾಂ, ಎಕ್ಸಲೆಂಟ್ ಆಗೈತೆ. ಡಬಲ್ ಆ್ಯಕ್ಟಿಂಗ್ ಬೇರೆ ಸಖತ್ತಾಗೈತೆ. ಫುಲ್ಲು ಫುಲ್ ಅದ್ಭುತವಾದ ಮೂವಿ. ಎಲ್ಲ ಬಂದು ನೋಡಿ, ಸೂಪರ್ ಆಗೈತೆ. ಎಲ್ಲ ಒಂದು ನೋಡಲೇ, ಪ್ರತಿಯೊಬ್ಬರು ಬಂದು ನೋಡಲೇಬೇಕು. ಹಾಂ, ಜೈ ಡಿ ಬಾಸ್.
ಸರ್ ಚೆನ್ನಾಗದೆ ಫಿಲಮು. ಎಲ್ಲ ಪ್ರತಿ ಹಳ್ಳಿಯವರೆಲ್ಲ ಬಂದು ನೋಡಬೇಕು ಅಂತ ನಾವು ಅನ್ಕೋತೀವಿ. ಒಳ್ಳೆ ರಾಜಕೀಯ ಬಗ್ಗೆ ಚೆನ್ನಾಗಿ ತೆಗೆದಿದ್ದಾರೆ. ಒಂದು ಲವ್ ಆಗಲಿ, ಒಂದು ರಾಜಕೀಯ ಬಗ್ಗೆ ಆಗಲಿ, ಎಲ್ಲ ಥರ ಚೆನ್ನಾಗಿದೆ ಸರ್. ಬಂದು ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀವಿ.